ನನ್ನ ಹೆಸರು Ananda Babu ಅಂತ. ನಾವು ಯೋಗಾಭ್ಯಾಸದಲ್ಲಿ ಸೂರ್ಯ ನಮಸ್ಕಾರ, ಚಂದ್ರ ನಮಸ್ಕಾರ, ಗುರು ನಮಸ್ಕಾರ, ಶಿವ ನಮಸ್ಕಾರಗಳು ಮಾಡುವಂಥ ಕ್ರಿಯೆಗಳನ್ನು ತಿಳ್ಕೊಂಡಿದ್ದೀವಿ. ಇವತ್ತೊಂದು ವಿಶೇಷವಾದಂತಹ ಒಂದು ನಮಸ್ಕಾರಗಳನ್ನು ನಾನು ತೋರಿಸ್ಕೊಡ್ತೀನಿ. ಅದು ಬುಧ ನಮಸ್ಕಾರ. ಬುಧ ನಮಸ್ಕಾರಗಳನ್ನು ಹೇಗೆ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ಮುಖ್ಯವಾಗಿ ಅದರ ಉದ್ದೇಶ ಏನು ಅಂತ. ಚಂದ್ರ ಮನಸ್ಸಿನ ಕಾರಕ, ಬುಧ ಬುದ್ಧಿಕಾರಕ, ವಾಕ್ಶುದ್ಧಿ ಕಾರಕ. ಬುಧ ನಮಸ್ಕಾರ ಕ್ರಿಯೆಗಳನ್ನು ಮಾಡೋದ್ರಿಂದ ಬುದ್ಧಿ ವಿಕಸನ ಆಗತ್ತೆ, ವಾಕ್ಶುದ್ಧಿ ಆಗತ್ತೆ. ಹಾಗಾಗಿ ಈ ಬುಧ ನಮಸ್ಕಾರ ಕ್ರಿಯೆಗಳನ್ನು ಕಲಿಯೋಣ. ಬುಧ ನಮಸ್ಕಾರ ಕ್ರಿಯೆಗಳಲ್ಲಿ 8 ವೃತ್ತಗಳು, ಒಂದೊಂದು ವೃತ್ತದಲ್ಲಿ 11 ಕೌಂಟ್ ಇರುತ್ತೆ. 11 ಇಂಟು 8 88. ಯಾಕೆಂದರೆ ಬುಧ ಸೂರ್ಯನ ಸುತ್ತ ಸುತ್ತಬೇಕಾದ್ರೆ 88 ದಿನಗಳನ್ನು ತೆಗೆದುಕೊಳ್ಳುತ್ತೆ. ಹಾಗಾಗಿ ಈ ಒಂದು ಕೌಂಟನ್ನು ಇಡಲಾಗಿದೆ. ಬನ್ನಿ ಮಾಡೋಣ. ಬುಧ ನಮಸ್ಕಾರ ಪ್ರಥಮ ವೃತ್ತ ಕುರು. ಲಘು ಓಂಕಾರದೊಂದಿಗೆ ಬುಧ ನಮಸ್ಕಾರ ಮಂತ್ರ ಕುರು. ಓಂ ಪ್ರಿಯಾಂಗು ಕಲಿಕಾ ಶ್ಯಾಮಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯಂ ಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಭ್ರಾಂ ಭ್ರೀಂ ಭ್ರೂಂ ಭ್ರೌಂ ಸಹ ಬುಧಾಯ ನಮಃ. ಬುಧ ನಮಸ್ಕಾರ ಸ್ಥಿತಿ ಸಮಸ್ಥಿತಿ. ಏಕಂ ದ್ವಿ ತ್ರೀಣಿ ಚತ್ವಾರಿ ಪಂಚ ಷಟ್ ಸಪ್ತ ಅಷ್ಟ ನವ ದಶ ಏಕಾದಶ. ಎಡಸ್ತ ಡೌನ್, ಉಸಿರಾಟ. ಬುಧ ನಮಸ್ಕಾರ ದ್ವಿತೀಯ ವೃತ್ತ ಕುರು. ಸಮಸ್ಥಿತಿ. ಉಪವಿಶ ಸಮದಂಡಾಸನ, ಪಶ್ಚಿಮೋತ್ತಾನಾಸನ, ಅಮೃತಾಸನ, ಹಾಲಾಸನ, ಸರ್ವಾಂಗಾಸನ, ಅಮೃತಾಸನ, ಪಶ್ಚಿಮೋತ್ತಾನಾಸನ, ಸಮದಂಡಾಸನ, ಉಪವಿಶ, ಉತ್ತಿಷ್ಟ, ಎರಡು ಹಸ್ತ ಡೌನ್, ಉಸಿರಾಟ. ಬುಧ ನಮಸ್ಕಾರ ತೃತೀಯ ವೃತ್ತ ಕುರು. ಸಮಸ್ಥಿತಿ. ಪೂರಕ್ ರೇಚಕ ಪೂರಕ ರೇಚಕ, ಪೂರಕ, ರೇಚಕ, ಪೂರಕ, ರೇಚಕ, ಪೂರಕ, ರೇಚಕ, ಪೂರಕ, ಎರಡು ಹಸ್ತ ಡೌನ್, ರೇಚಕ. ಹೀಗೆ 8 ವೃತ್ತಗಳನ್ನು ಮಾಡುವಂಥದ್ದು. ನಂತರ ಫಲಶ್ರುತಿ ಮಂತ್ರವನ್ನು ಹೇಳೋದು.
ಓಂ ಸೌರಮಂಡಲೆ ಪ್ರಥಮಗ್ರಹೇ ಬುಧಗ್ರಹಾಯ ಪ್ರಣಮಾಮ್ಯಹಂ.
ಬುಧ ನಮಸ್ಕಾರಗಳನ್ನು ಬೆಳಗಿನ ಸಮಯದಲ್ಲಿ ಪೂರ್ವ ದಿಕ್ಕಿಗೆ ನಿಂತ್ಕೊಂಡು ಮಾಡುವಂಥದ್ದು, ಸಂಜೆ ವೇಳೆಯಲ್ಲಿ ಪಶ್ಚಿಮ ದಿಕ್ಕಿನಲ್ಲಿ ನಿಂತು ಮಾಡುವಂಥದ್ದು. ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.